ಬಿಕ್ಕು ಸಂಘಕ್ಕೆ ನಮನಗಳು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು. ಸ್ನೇಹಿತರೆ, ಕಲ್ಯಾಣ ಮಿತ್ರರೇ, ಬುದ್ಧಗಯ ಆಂದೋಲನ ಬಿ ಟಿ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಏನು ಆಕ್ಟ್ ಇತ್ತು ಅದು ರದ್ದಾಗಬೇಕು ಮತ್ತೆ ಬುದ್ಧಗಯವನ್ನ ಬೌದ್ಧರಿಗೆ ಆ, ವಹಿಸ್ಕೊಡ್ಬೇಕು ಅನ್ನುವಂಥ ವಿಷಯದಲ್ಲಿ ಈಗಾಗಲೇ ಇದು ಮೂರನೆಯ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಇದೇ ತಿಂಗಳು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಇರುವ ರಾಮಲೀಲಾ ಮೈದಾನದಲ್ಲಿ ಬಹುದೊಡ್ಡ ಆ, ಆಂದೋಲನ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡ್ತಾ ಇದ್ದೀವಿ. ಆದರೆ ಸುಮಾರು ಎರಡು ಲಕ್ಷ ಜನದವರೆಗೂ ಸೇರುವ ಸಾಧ್ಯತೆ ಇದೆ. ಆ, ಇದರಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ಕೊಡ್ತೀವಿ ಅಂತೇಳಿ ನಮಗೆ ಭರವಸೆಯನ್ನ ತುಂಬಿದ್ದಾರೆ. ಇಲ್ಲಿ ನಿಮಗೆಲ್ಲರಿಗೂ ಇತಿಹಾಸ ಗೊತ್ತಿದೆ ಇದರ ಬಗ್ಗೆ. ನಮ್ಗೆ ನಾವು ಈ ದೇಶದ ಸಂವಿಧಾನವನ್ನು ಒಪ್ಕೊಂಡಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಆದ್ರೆ ಈ ಬಿ ಟಿ ಆಕ್ಟ್ ಮಾಡದಿರೋದು ಮಾಡಿರೋದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಒಂದು ವರ್ಷದ ಹಿಂದೆ. ಈ ದೇಶ ಸಂವಿಧಾನವನ್ನ ಒಪ್ಪಿಕೊಂಡಂತ ವರ್ಷದ ಒಂದು ವರ್ಷದ ಹಿಂದೆ ಮಾಡಿರುವಂತ ಆಕ್ಟ್ ಇದು. ಇದರಲ್ಲಿ ಬೌದ್ಧರಿಗೆ ಪ್ರಾಶಸ್ತ್ಯ ಕೊಡಬೇಕು, ಬೌದ್ಧರಿಗೆ ವಹಿಸ್ಕೊಡ್ಬೇಕು ಅನ್ನುವಂಥ ವಿಷಯವನ್ನ ಮುಂದಿಟ್ಕೊಂಡು ನಾವು ಸುಮಾರು ಎರಡು ಲಕ್ಷ ಜನ ಸೇರುವ ಸಾಧ್ಯತೆ ಇದೆ ರಾಮಲೀಲಾ ಮೈದಾನದಲ್ಲಿ. ಜೊತೆಗೆ ಅಲ್ಲೇ ಇರುವ ಜಂತರ್ ಮಂತರ್ನಲ್ಲೂ ಕೂಡ ನಾವು ಆಂದೋಲನ ಪ್ರಾರಂಭ ಮಾಡ್ತಿದ್ದೇವೆ. ಬಹಳ ಮುಖ್ಯವಾಗಿ ಆ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಾಧ್ಯಕ್ಷರಿಗೆ ಮನವಿಯನ್ನು ಕೊಡುವಂಥದ್ದು. ಆ, ತದನಂತರ ಯಾವುದೇ ರೀತಿಯ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಬರಲಿಲ್ಲ ಅಂತಂದ್ರೆ ನಾವೊಂದಷ್ಟು ಜನ ಬಂತಜಿಗಳು ಮತ್ತು ಆ, ಉಪಾಸಕರುಗಳು ಉಪಾಸಕರುಗಳು ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಅದು ಬಹುಶಃ ಸಂಸತ್ ಭವನದ ಮುಂದಲ್ಲೇ ಮಾಡಬೇಕು ಅಂತ ಹೇಳಿ ಅಲ್ಲಿ ತಯಾರಿ ಆಗ್ತಾ ಇದೆ. ಆ, ರಾಮಲೀಲಾ ಮೈದಾನದಲ್ಲಿ ನಡೆಯುವ ಈ ಬಹುದೊಡ್ಡ ಆಂದೋಲನಕ್ಕೆ ನೀವೆಲ್ಲರೂ ಸಹಕಾರ ನೀಡಬೇಕು, ಇದನ್ನ ಬೇರೆಯವ್ರಿಗೆ ಹೆಚ್ಚು ತಲುಪಿಸ್ಬೇಕು. ಬುದ್ಧರು ಹುಟ್ಟಿದ ನಾಡು, ನಾವು ಯಾವುದೇ ದೇಶಕ್ಕೆ ಹೋದ್ರೂ ನಾವು ಹೇಳೋದು ಬುದ್ಧರ ನಾಡಿನಿಂದ ಬಂದಿದ್ದೇವೆ ಅಂತೇಳಿ. We came from land of Buddhas ಅಂತೇಳಿ. ಹಾಗಾಗಿ ಬುದ್ಧರು ಜ್ಞಾನೋದಯ ಪಡೆದಂತ ಬುದ್ಧ ಗಯವನ್ನ, ಅಲ್ಲಿರುವಂತ ಬುದ್ಧ ವಿಹಾರವನ್ನ ಬೌದ್ಧರಿಗೆ ವಹಿಸಿ, ನಮ್ಮ ಹಿರಿಯರ ಬಿಕ್ಕುಗಳಿಗೆ ವಹಿಸಿ, ಹಿರಿಯರಿಗೆ ವಹಿಸಿ ಅಂತೇಳಿ ಒಂದು ಆಂದೋಲನವನ್ನ ಮಾಡಬೇಕು ಅಂತೇಳಿ ತಯಾರಿ ಮಾಡ್ಕೊಳ್ತಾ ಇದೀವಿ. ನಿಮ್ಮಲ್ಲಿ ಆ, ಮನವಿ ಏನಂತಂದ್ರೆ ಈ ವಿಷಯವನ್ನ ಹೆಚ್ಚು ಜನಗಳಿಗೆ ತಲುಪಿಸಿ, ಮಾಧ್ಯಮದ ಮೂಲಕ ಈ ವಿಷಯನ ಹೆಚ್ಚು ಜನರಿಗೆ ತಲುಪಿಸಿ, ನಮಗೆ ನಿಮ್ಮ ಕಡೆಯಿಂದ ನಮ್ಮ ಈ ಒಂದು ಆಂದೋಲನಕ್ಕೆ ಆ, ಕೈಗೂಡಿಸ್ಬೇಕು ಮತ್ತೆ ಸಹಕಾರ ನೀಡಬೇಕು ಅನ್ನೋ ಜೊತೆಗೆ ಇದು ಒಂದು ಈಗ ನಿನ್ನೆ ಮೊನ್ನೆ ಪ್ರಾರಂಭ ಆದಂಥದ್ದಲ್ಲ, ಸಾವಿರದ ಎಂಟುನೂರ ತೊಂಬತ್ತೊಂದರಿಂದನೂ ನಡೀತಾ ಇದೆ.